ಲೇ ಆರಾಮ್ ಕೋರ ನನ್ನ ಮಗನ, ನನ್ನ ಎದುರಿಗೆ ಸಿಗರೇಟ್ ಹಚ್ಚುವ ಸೊಕ್ಕ ನಿನಗೆ?
ಲೇ, ಈ ಸಿಂಧೂರ ಸಿಗರೇಟ್ ಆದರೂ ಸೇದುತ್ತಾನೆ, ಸೇಂದಿ ಆದರೂ ಕುಡಿಯುತ್ತಾನೆ. ಈ ಸಿಗರೇಟ್ ನಿಂದ ಇಲ್ಲ ನಿಮ್ಮ ಅಪ್ಪನದ?
ಯಾರು ಯಾರು ನೀನು?
ಲೇ, ಪ್ರೀತಿಸುವ ಹುಡುಗಿಯರ ಕೇಳಿ ಹೇಳ್ತಾರೆ ಕಿಚ್ಚ ಅಂತ. ಈಗಿನ ಹುಡುಗರನ್ನು ಕೇಳಿ ಹೇಳ್ತಾರೆ ಹುಚ್ಚ ಅಂತ. ನಮ್ಮ ಮುಂದೆ ಕುಂತಿರೋ ಕನ್ನಡದ ಕಲಾಭಿಮಾನಿಗಳನ್ನು ಕೇಳಿ ಹೇಳಿ ಹೇಳ್ತಾರೆ ಚಂದ್ರ ಅಂತ.
ಅವ್ವ ಚಂದ್ರ.
ಏಯ್! ಪರಕೀಯರೊಡನೆ ಹೋರಾಡಿದವರು ಸುಭಾಷ್ ಚಂದ್ರ. ಭ್ರಷ್ಟ ರಾಜಕಾರಣಿಗಳು, ದುಷ್ಟಾಧಿಕಾರಿಗಳನ್ನು ಮಟ್ಟಾಕಲು ಬಂದಿರುವ ಇವನು ವೀರ ಸಿಂಧೂರ.
ಸಿಂಧೂರ, ಮೈಯಲ್ಲಿರೋ ರಕ್ತ ಕಡಿಮೆ ಆಗಬಹುದು, ಆದರೆ ದೇಶದ ಮೇಲಿರೋ ಅಭಿಮಾನ ಕೂಡ ಯಾವತ್ತೂ ಕಮ್ಮಿ ಆಗಲ್ಲ. ಚಿರತೆ ವೇಗ ನಿಲ್ಸೋಕ್ಕಾಗಲ್ಲ. ಹುಲಿ ಜೊತೆ ಗೋತಾಡಕ್ಕಾಗಲ್ಲ. ಸಿಂಹ ಗರ್ಜನೆ ತಡಿಯಕ್ಕಾಗಲ್ಲ. ಅದ ಅದ ಈ ಕಿಚ್ಚನ ಹುಡುಗರವ ಇನ್ನೆಂದು ಕಡಿಮೆ ಆಗಲ್ಲ. ಸಿಂಧೂರ, ನಿನಗೆ ಸಾವು ಸಮೀಪದಲ್ಲಿ ಕಾಣುತ್ತಿದೆ. ಅದಕ್ಕೆ ಈ ರೀತಿ ಸೊಕ್ಕಿನಿಂದ ಮಾತನಾಡ್ತಿರುವೆ.
ಲೇ ಸಮರ್ಥ, ಸಾವಿಗೆ ಸವಾಲಕ್ಕೋ ಸಿಂಹದ ಮರಿನ. ಶತ್ರು ಸಲ ಮಾಡಿಯ ಸೀನ ಇಲ್ಲ. ಮಂಡ್ಯದಿಂದ ಕಲಾಸಿಪಾಳ್ಯ ಬಂದ ಸುಲ್ತಾನಾಗಿ ಸುಂಟು ಗಾಳಿ ಬೀಸಿದ.
ಎಲ್ಲರಿಗೂ ಯಜಮಾನ ಆಗಿರೋ ಪಕ್ಕ ಡಿ ಬಾಸ್ ಅಭಿಮಾನಿನ ನನ್ನ ಡೈಲಾಗ್ ಕೇಳಕ ಡಬ್ಬಲ್ ಗುಂಡಿಯಬೇಕು. ಅವತ್ತು ವಿಷ್ಣು ದಾದ, ಇವತ್ತು ಜಗ್ಗು ದಾದ, ಮನೆ ದಾರಿ ಹಿಡಿಲೇ ಸೀದಾ. ಲೇ ಸಮರ್ಥ, ಸಾವಂದ್ರೆ ಭಯ ಪಡಕ್ಕೆ ಅಲ್ಲ ಟೋಪಿ ಹಾಕೆ ಗಲ್ಗಲ್ಲಿ ತಿರ್ಗಾ ಕಂತ್ರಿ ಕಚ್ಚೆ ಕೊಂಡ ರೌಡಿ ಅನ್ಕೊಂಡಿದೀಯ. ಸಿಂಧೂರ, ವೀರ ಸಿಂಧೂರ,
ಸಿಂಧೂರ, ವೀರ ಸಿಂಧೂರ. ಸಿಂಧೂರ, ನಿನಗೆ ಸಾವು ಸಮೀಪದಂತೆ ಕಾಣುತ್ತಿದೆ. ಏಯ್! ಅದಕ್ಕೆ ಈ ರೀತಿ ಸೊಕ್ಕಿನಿಂದ ಮಾತನಾಡ್ತೀರ ಮಗನ.
ಏ ಸಮರ್ಥ, ಸಾವು ಖಂಡಿತವಾಗಿ ಒಂದಲ್ಲ ಒಂದು ದಿನ ನನ್ನ ಮುಂದೆ ಬಂದು ನಿಂತೇ ನಿಲ್ಲುತ್ತೆ. ಆ ಕ್ಷಣದಲ್ಲಿ ನನ್ನ ಕೈ ನನ್ನ ಮೀಸೆ ಮೇಲೆ ಇರ್ಬೇಕು, ನನ್ನ ಮುಖದಲ್ಲಿ ನಗು ಇರ್ಬೇಕು ಅನ್ನೋದೇ ಈ ಸಿಂಧೂರನ ಆಸೆ.
ತಂದೆ ತಲೆಗೊಡಿತಾರೆ, ತಾಯಿ ಬೆನ್ಗೊಡಿತಾರೆ, ಮೇಷ್ಟ್ರು ಕಾಲ್ ಕೊಡಿತಾರೆ. ಸಮರ್ಥ ಹೇದಾಗ ಹೇದಾಗ ಒಡೆದು ಅಂದರೆ ನಿನಗೆ ಸಾವು ಬರುವುದಿಲ್ಲವೇ?
ಏ ಸಮರ್ಥ, ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ಸಿಂಧೂರ ಬಂದ್ರೆ ಅವು ಮೂರು ಇರುತ್ತೆ. ನಿನ್ನ ಮರಣ ಮೃದಂಗ ಬರೋದ್ರೊಳಗಾಗಿ ನಿನ್ನ ಸಮಾಧಿ ಸಿಂಧೂರ ಕಟ್ತಾನೆ.
ಯಾರ ಬಣ ಬರ ಯಾರ ಬರಿತಾರ, ಯಾರ ಸಮಾಧಿ ಯಾರ ಕಟ್ತಾರ, ಲೇ! ಅದು ಈ ಸಮರ್ಥನಿಗೆ ಮಾತ್ರ ಗೊತ್ತ. ಲೇ! ಯಾವ ಕೆಲಸಕ್ಕೆ ಇಲ್ಲಿಗೆ ಬಂದಿರಿ ಅದನ್ನ ಮೊದಲು
ನನಗೆ ಮೋಸ ಮಾಡಿ ತಪ್ಪಿಸಿಕೊಂಡು ಹೋದ ಆ ಕೋತ್ವಾಲನನ್ನು ಹುಡುಕಿ ಅರ ಎನಿಸಿ ಹರಿಶ್ಚಂದ್ರ ಘಾಟಿಗೆ ಕಳಿಸೋಕೆ ಬಂದೆ.
ಅವನ ಅವನೇನು ತಪ್ಪು ಮಾಡಿದ್ದಾನೆ?
ನಮ್ಮ ದೇಶದ ಹುಡುಗಿಯರನ್ನು ಕಿಡ್ನಾಪ್ ಮಾಡಿ ವಿದೇಶಕ್ಕೆ ಮಾರಿ ಹಣ ಸಂಪಾದಿಸುತ್ತಿದ್ದಾನೆ. ಅದು ಅಲ್ಲದೆ ನಿನ್ನೆ ರಾತ್ರಿ ನಾಲ್ಕು ಜನ ಹುಡುಗಿಯರೊಂದಿಗೆ ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋಗಿದ್ದಾನೆ. ಅವನ ಸುಳಿವು ಸಿಕ್ಕರೆ ನನಗೆ ಫೋನ್ ಮಾಡು, ನಾನಿನ್ನು ಬರುತ್ತೇನೆ.